ಸೊ ಮೇಜರಾಗಿ ಏಲಕ್ಕಿಗೆ ಕಾಡುವಂಥದ್ದು ನ್ಯೂಟ್ರಿಷನ್ಗಳ ಕೊರತೆ ಬಂದು ಬೋರಾನು ಮತ್ತು ಮೆಗ್ನೀಷಿಯಮು ಮತ್ತು ಜಿಂಕು. ಸೊ ಈ ಮೂರು ಒಂದು ಅಂಶಗಳ ಕೊರತೆ ಮೇಜರಾಗಿ ಕಂಡು ಬರ್ತಾಗಿದೆ. ಮತ್ತು ನಿಮಗೆ ನಲ್ಯಾಣಿ ಗ್ರೀನ್ ಗೋಲ್ಡ್ ಈಗ ಆ ಥರ ರೋಗಗಳು ಬಂತು ಅಂದರೆ ನಮಗೆ ಕಾಪರ್ ಆಕ್ಸಿಕ್ಲೋರೈಡು ಅಥವಾ ಈ ಥರ ಮೆಟಲಾಕ್ಸಿಲ್ ಮ್ಯಾಂಕೋಜಬ್ ಈ ಥರ ಕೆಲವು ಫಂಗಿಸೈಡ್ಗಳನ್ನ ಯೂಸ್ ಮಾಡಿಕೊಂಡು ನಾವು ರೋಗವನ್ನು ಹತೋಟಿಯನ್ನು ಮಾಡ್ಬೋದು. ಆಮೇಲೆ ಇನ್ನೊಂದು ಪ್ರಮುಖವಾಗಿ ಥ್ರಿಪ್ಸು, ಮೈಟ್ಸು ಈ ಥರ ಸಣ್ಣ ಪುಟ್ಟ ಒಂದು ಕೀಟ ಬಾಧೆಗಳಿದೆ. ಅದಕ್ಕೆ ಕ್ವಿನಾಲ್ಫಾಸು ಅಥವಾ ಕ್ಲೋರೋಫರಿಫಾಸು ಅಥವಾ ಇಮಿಡಾಕ್ಲೋರೋಫೈಡ್ 13 EC ಅಥವಾ ಡೈಮಥೈಟ್ ಅಂತ ಈ ಥರ ಸುಮಾರು ನಿಮಗೆ ಬರ್ತದೆ. ಅದು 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 ಏನು ರೋಗದ ತೀವ್ರತೆ ಯಾವ ಥರ ಇದೆ, ಅದು ಒಂಥರ ಹುಳುವಿನ ಕಾಟ ಯಾವ ಥರ ಇದೆ, ಅದ್ರ ಮೇಲೆ ಯಾವ್ದ್ಯಾವ್ದು ರೆಕಮೆಂಡೇಷನು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದನ್ನ ನಾವು ಹೇಳ್ಕೊಡ್ತೀವಿ.
ಅದ್ರ ಮೇಲೆ ಡಿಪೆಂಡ್.
ಸೊ ಈಗ ನಿಮಗೆ ಹೇಳ್ದಾಗೇ ಮಳೆಗಾಲದಲ್ಲಿ ಬಸುಗಾಲುವೆಗಳನ್ನ ನಿರ್ಮಾಣ ಮಾಡ್ಕೋಬೇಕು, ಆಮೇಲೆ ನೀರು ನಿಲ್ದ ಹಾಗೆ ಕಾಪಾಡ್ಕೋಬೇಕು, ಮಾಯ್ಶ್ಚರ್ ಕಂಟೆಂಟ್ ಇರಬೇಕು ಹೆಚ್ಚಿನಾಗಿ. ಆಮೇಲೆ ನಿಮಗೆ ಗೊಬ್ಬರಗಳನ್ನ ಯಾವ ಥರ ಕೊಡಬೇಕು ಅಂತ. ಸೊ ಗೊಬ್ಬರಗಳನ್ನ ಮಳೆಗಾಲದ ಆರಂಭದಲ್ಲಿ ಕೊಡಬೇಕು, ಮತ್ತು ಸೆಪ್ಟೆಂಬರ್ ಅಕ್ಟೋಬರ್ ಅಂದರೆ ಮಳೆಗಾಲ ನಿಂತ ಮೇಲೆ ಕೊಡಬೇಕು. ಎರಡು ಹಂತದಲ್ಲಿ ಗೊಬ್ಬರವನ್ನು ನಿಂತ ಮೇಲೆ ಎರಡು ಹಂತದಲ್ಲಿ ಗೊಬ್ಬರಗಳನ್ನ ಕೊಡಬೇಕಾಗ್ತದೆ.
ಆರಂಭದಲ್ಲಿ ಅಥವಾ ನಿಂತ ಮೇಲೆ?
ಮತ್ತು ಡಿಸೀಸ್ ಮ್ಯಾನೇಜ್ಮೆಂಟ್ ಅಂತ ಬರುತ್ತೆ. ಸೊ ಡಿಸೀಸ್ ಮ್ಯಾನೇಜ್ಮೆಂಟಲ್ಲಿ ಏನಾಗುತ್ತೆ, ನಿಮಗೆ ಆ ರೋಗಗಳ ನಿರ್ವಹಣೆಯನ್ನು ಸರಿಯಾಗಿ ಮಾಡಬೇಕು. ನಾನು ಆಲ್ರೆಡಿ ಹೇಳಿದೆ, ಈಗ ನಮಗೆ ಯಾವಾಗ ಒಂದು ಮನುಷ್ಯನ ಲೈಫ್ಗೆ ಹೋಲಿಸ್ತೀನಿ ವ್ಯೂವರ್ಸ್ಗೆ ಅರ್ಥ ಆಗಲಿ ಅಂತ, ನಾವು ಒಳ್ಳೆಯ ಆಹಾರ, ನಿದ್ರೆ ಮತ್ತು ವ್ಯಾಯಾಮ, ಒಂದು ಜೀವನ ಕ್ರಮ ಶೈಲಿ ಚೆನ್ನಾಗಿದ್ರೆ ಮನುಷ್ಯನಿಗೆ ರೋಗ ಬರಲ್ಲ.
ಕರೆಕ್ಟಾಗಿರ್ಬೇಕಲ್ಲ.
ಕರೆಕ್ಟಾಗಿರಬೇಕು. ನಾವು ಯಾವಾಗ ಬೇಕಾವಾಗ ತಿನ್ನೋದು, ಯಾವ ಥರ ಬೇಕಾದ ನಿದ್ರೆ ಇಲ್ಲ, ಸರಿಯಾಗಿ ದೈಹಿಕ ಶ್ರಮ ಜಾಸ್ತಿ ಆಯಿತು ಅಂದರೆ ನಮಗೆ ರೋಗ ಬರುತ್ತೆ, ಅಂದರೆ ರೆಸಿಸ್ಟೆನ್ಸ್ ಪವರ್ ಕಳ್ಕೊಳ್ತೀವಿ.
ಹೌದು
ಸೇಮ್ ಗಿಡ ಏಲಕ್ಕಿಯಲ್ಲೂ ಅದೇ ಥರನೇ. ನೀವು ಸರಿಯಾಗಿ time to time seasonal management ಅಂತ ಏನು ಕರಿತೀವಿ ಅದನ್ನು ವೈಜ್ಞಾನಿಕವಾಗಿ ನೀವು ನಿರ್ವಹಣೆ ಮಾಡಿದ್ದೇ ಆದಲ್ಲಿ ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ಅದನ್ನು ಹೊರತುಪಡಿಸಿ ನಾನು ನನ್ನ ಹತ್ರ ಯಾವುದೋ ಗೊಬ್ಬರ ಇದೆ, ಏನೋ ಸರ್ಕಾರಿ ಗೊಬ್ಬರ ತಂದೆ, ಅದನ್ನು ತಂದೆ, ಇಲ್ಲೇ ಸುಮ್ಮನೆ ಏನೋ ಮಾಡ್ತೀನಿ ಅಂತ ಅವೈಜ್ಞಾನಿಕವಾಗಿ ನಮ್ಮ ಮಣ್ಣನ್ನು ಅರ್ಥ ಮಾಡ್ಕೊಳ್ತಾನೆ. ನಿಮಗೆ ಹೆಚ್ಚಿನ ಡೌಟ್ ಬಂತು ಅಂದರೆ ನಮಗೆ ಸರ್ ನಂಬರನ್ನು ಕೊಟ್ಟಿರ್ತಾರೆ, ಅದಕ್ಕೆ ಕರೆ ಮಾಡಿ. ನಿಮ್ಗೆ ಏಲಕ್ಕಿ ಬೆಳೀತಾರಾಗಿರಲಿ ಅಥವಾ ಬೆಳೀಬೇಕು ಅನ್ನೋ ಇಂಟ್ರೆಸ್ಟ್ ಇರೋ ರೈತರು ಅದ್ರ ಬಗ್ಗೆ ವಿಚಾರಿಸ್ಕೊಳ್ಳಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ತೋಟವನ್ನು ವಿಸಿಟ್ ಮಾಡಿ. ಯಾಕೆಂದರೆ ಯಾರೇ ರೈತರಾದರೂ ಕೂಡ ನಷ್ಟವನ್ನು ಹೊಂದಬಾರ್ದು. ಇವೆಲ್ಲ ಕಮರ್ಷಿಯಲ್ ಕ್ರಾಪ್ಗಳು. ಸೊ ನೀವು ಎಷ್ಟು ನಿರ್ವಹಣೆ ಮಾಡ್ತೀರ, ನೀವು ಅತ್ಯುನ್ನತ ಗಿಡವನ್ನು ತಗೊಂಡೋಗಿ ಸೊ ಒಂದು ಪ್ರಾರಂಭದ ಹಂತದಲ್ಲಿ ಕಲಿಯುವಂಥ ಸ್ಟೇಜಸಲ್ಲಿ ಸ್ವಲ್ಪ ಫೇಲ್ಯೂರ್ ಬಂದೇ ಬರುತ್ತೆ. ಏಲಕ್ಕಿಲಿ 10 to 20% ಸಾಧಾರಣವಾಗಿ ಫೇಲ್ಯೂರ್ ಇರುತ್ತೆ. ಬಟ್ ಅದನ್ನು ಹೊರತುಪಡಿಸಿ 80% ಅಥವಾ 50%, 100% ಗಿಡಗಳು ಫೇಲ್ಯೂರನ್ನು ಮಾಡ್ಕೋಬೇಡಿ. ಕಂದನ್ನು ಕೊಡೋರು ಕಂದಿಗೆ ಸೀಮಿತವಾಗಿ ಇಟ್ಕೊಳ್ಳಿ ಕೆಲವು ಗೆಡ್ಡೆಗಳನ್ನ, ಮತ್ತು ಫಸಲು ತೆಗಿತೀನಿ ಅನ್ನೋರು ಕಂದನ್ನು ಕೊಡೋಕೆ ಹೋಗ್ಬೇಡಿ. ಇದೊಂದು ನನ್ನ ಪರ್ಸ್ನಲ್ ಸಜೆಷನು. ಸೊ ಈಗ ನಿಮಗೆ ಹೇಳ್ದಾಗೇ ಮಳೆಗಾಲದಲ್ಲಿ ಬಸುಗಾಲುವೆಗಳನ್ನ ನಿರ್ಮಾಣ ಮಾಡ್ಕೋಬೇಕು, ಆಮೇಲೆ ನೀರು ನಿಲ್ದ ಹಾಗೆ ಕಾಪಾಡ್ಕೋಬೇಕು, ಮಾಯ್ಶ್ಚರ್ ಕಂಟೆಂಟ್ ಇರಬೇಕು ಹೆಚ್ಚಿನಾಗಿ. ಆಮೇಲೆ ನಿಮಗೆ ಗೊಬ್ಬರಗಳನ್ನ ಯಾವ ಥರ ಕೊಡಬೇಕು ಅಂತ. ಸೊ ಗೊಬ್ಬರಗಳನ್ನ ಮಳೆಗಾಲದ ಆರಂಭದಲ್ಲಿ ಕೊಡಬೇಕು, ಮತ್ತು ಸೆಪ್ಟೆಂಬರ್ ಅಕ್ಟೋಬರ್ ಅಂದರೆ ಮಳೆಗಾಲ ನಿಂತ ಮೇಲೆ ಕೊಡಬೇಕು. ಎರಡು ಹಂತದಲ್ಲಿ ಗೊಬ್ಬರವನ್ನು ನಿಂತ ಮೇಲೆ ಎರಡು ಹಂತದಲ್ಲಿ ಗೊಬ್ಬರಗಳನ್ನ ಕೊಡಬೇಕಾಗ್ತದೆ.
ಆರಂಭದಲ್ಲಿ ಅಥವಾ
ಮತ್ತು ಅದನ್ನು ಹೊರತುಪಡಿಸಿ ಇದು ಒಂದು ಜನರಲ್ ಆಗಿ ನಾನು ಹೇಳ್ತಿರುವಂಥದ್ದು, ಅದು ನಿಮ್ಮ ಮಣ್ಣಿನ ಅವಗುಣದ ಮೇಲೆ, ನಿಮ್ಮ ವಾತಾವರಣದ ಮೇಲೆ, ನಿಮ್ಮ ಜಾಗದ ಮೇಲೆ ಅದು ಡಿಪೆಂಡ್ ಆಗಿರ್ತದೆ, ಯಾವ ಹಂತದಲ್ಲಿ ಎಷ್ಟು ಪ್ರಮಾಣದಲ್ಲಿ ಗೊಬ್ಬರಗಳನ್ನ ಕೊಡಬೇಕು ಅಂತ. ಸೊ ಈಗ ನಿಮಗೆ ಏಲಕ್ಕಿಯನ್ನು ಬೆಳಿತೀನಿ ಅಂದರೆ ಅದರಲ್ಲಿ ಸುಮಾರು ತಳಿಗಳಿದೆ ಆಲ್ರೆಡಿ ಹೇಳ್ದಂಗೆ. ಬಟ್ ನೀವು ನಲ್ಯಾಣಿ ಗ್ರೀನ್ ಗೋಲ್ಡ್ನ ಬೆಳಿತೀನಿ ಅಂದರೆ ಅದಕ್ಕೆ ಒಂಥರ ಅದು ಹೆಂಗೆ ಅಂದರೆ ಬಕಾಸುರ ಇದ್ದಂಗೆ. It's like, ಯಾಕೆ ಅಂದರೆ ಅದು ಜಾಸ್ತಿ ಆಹಾರವನ್ನು ಬೇಡುತ್ತೆ. ನಾನು ಕಡಿಮೆ ಆಹಾರ ಕೊಟ್ಬಿಟ್ಟು ಸುಮ್ಮನೆ ಕಡಿಮೆ ನೀರಲ್ಲಿ ಹೆಂಗೆಂಗೋ ಮಾಡ್ತೀನಿ ಅಂದರೆ ನಮಗೆ ಆ ಉನ್ನತವಾದಂಥ ಇಳುವರಿ ತೆಗಿಯೋಕ್ಕಾಗಲ್ಲ. ಹಂಗಾಗಿ ನಿಮಗೆ ಬೇರೆ ಜಾತಿಯ ತಳಿಗಳಿಗಿಂತ ನಲ್ಯಾಣಿ ಗ್ರೀನ್ ಗೋಲ್ಡಲ್ಲಿ ಅತಿ ಹೆಚ್ಚು ಏನು ಆಹಾರವನ್ನು ಬೇಡುತ್ತೆ. ಹಂಗಾಗಿ ಇದಕ್ಕೆ ಆಹಾರದ ಚಾರ್ಟ್ ಏನು ಮೆನು ಅಂತ ಇರ್ತೀವಿ ಅದು ಸಪ್ರೇಟ್ ಇರ್ತದೆ, ಸರಿನಾ? ಸೊ ನಾನು ಹೆಂಗೆಂಗೋ ಮಾಡಿಬಿಟ್ಟು ಬರೀ ಸಾವಯವದಲ್ಲಿ ಏನೋ ಗೊಬ್ಬರ ಕೊಟ್ಬಿಟ್ಟು ಕೈ ತೊಳ್ಕೊತೀನಿ ಸುಮ್ಮನೆ ಬೆಳಿತೀನಿ ಅಂದರೆ ಇದರಲ್ಲಿ ಉನ್ನತವಾದಂಥ ಅತಿ ಹೆಚ್ಚು ಇಳುವರಿಯನ್ನು ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣವಾಗಿ ರೈತರು ಮಾಡ್ತೀನಿ ಅಂದರೆ ಇದಕ್ಕೆ ಟೈಮ್ ಟು ಟೈಮು ಒಳ್ಳೆ ಊಟ ಕೊಡಬೇಕು, ಸರಿನಾ? ಸೊ ಒಳ್ಳೆ ಊಟ ಕೊಟ್ಟು ನೀಟಾಗಿ ನಿರ್ವಹಣೆ ಮಾಡಿದ್ದೆ ಅದರಲ್ಲಿ ಏಲಕ್ಕಿಲಿ ಹೆಚ್ಚಿನದಾಗಿ ಆದಾಯವನ್ನು ನೋಡ್ಬೋದು. ಆಮೇಲೆ ಎಲ್ಲದಕ್ಕಿಂತ ಇಂಪಾರ್ಟೆಂಟು, ನೀವು ಏಲಕ್ಕಿನ ನಾಟಿ ಮಾಡಿದ್ರೆ ಒಂದು ಸುಮಾರು ಒಂದು 12ರಿಂದ 15 ತಿಂಗಳಲ್ಲಿ ನಿಮ್ಮ ತೋಟದಲ್ಲಿ ಕಳೆ ಇರಬಾರ್ದು. ಈಗ ನಾವು ಎಲ್ಲವನ್ನ ಕಂದನ್ನ ಈ ವರ್ಷ ಸುಮಾರು ಕಂದುಗಳನ್ನ ತೆಗೆದಿದ್ದೀವಿ, ಹಂಗಾಗಿ ಸ್ವಲ್ಪ ಕಳೆ ಇದೆ. ನೀವು ಕಂದನ್ನ ತೆಗಿಯಲ್ಲ ಅಂದರೆ ಒಂದು 12ರಿಂದ 1 ವರ್ಷದ ಒಳಗೆ, ಅಂದರೆ 12 ತಿಂಗಳಿಂದ 15 ತಿಂಗಳ ಒಳಗಾಗಿ ನೀವು ಅದು ನಿಮ್ಮ ತೋಟದಲ್ಲಿ ಕಳೆ ಇರಬಾರ್ದು. ಸಂಪೂರ್ಣ ಕಳೆ ಇಲ್ಲ ಅಂದರೆ ನೀವು ಏಲಕ್ಕಿ ನಿಮ್ಮ ಬಗ್ಗೆ ಸಂಪೂರ್ಣ 100% ಆಸಕ್ತಿ ಇದೆ ಮತ್ತು ಚೆನ್ನಾಗಿ ಬೆಳೆದಿದ್ದೀರಾ ಅಂತ ಅರ್ಥ. ನೀವು ಒಂದು ವರ್ಷ ಕಳೆದ್ರೆ ನಿಮ್ಮ ತೋಟದಲ್ಲಿ ಕಳೆ ಇದೆ ಅಂದರೆ ನೀವು ಏಲಕ್ಕಿಗೆ ಅಷ್ಟು ಮಹತ್ವ ಕೊಡ್ತಾ ಇಲ್ಲ ಮತ್ತು ಏಲಕ್ಕಿ ಚೆನ್ನಾಗಿ ಬೆಳೆದಿಲ್ಲ ಅಂತ ಅರ್ಥ. ಇಷ್ಟೇ ಸಿಂಪಲ್. ಅದು ಪ್ಯಾರಾಮೀಟ್ರ್, ನಾನು ಚೆನ್ನಾಗಿ ಬೆಳೆದಿದ್ದೀನ ಬೆಳೆದಿಲ್ವ ಅಂತ ಅನ್ನೋಕ್ಕೆ. ಹಾಗಾಗಿ ನಿಮಗೆ ಈ ನಲ್ಯಾಣಿ ಗ್ರೀನ್ ಗೋಲ್ಡಲ್ಲಿ ಸುಮಾರು 1ರಿಂದ 1.5 ವರ್ಷದಲ್ಲಿ ಫಸಲು ಆರಂಭ ಆಗ್ತದೆ. ಬಟ್ ನಾವು ಮೇಜರ್ ಕ್ರಾಪ್ ತೊಗೋಬೇಕು ಅಂದರೆ 2 ವರ್ಷ ಬೇಕಾಗ್ತದೆ. ಸೊ ನಮಗೆ ಆಗ ನಮಗೆ ಒಳ್ಳೆ 2 ವರ್ಷದ ನಂತರ ಒಳ್ಳೆ ಇಳುವರಿ ಅನ್ನೋದು ಗಿಡದಲ್ಲಿ ಸ್ಟಾರ್ಟ್ ಆಗ್ತದೆ. ನಾವು ಗೊಬ್ಬರವನ್ನು ಯಾವತ್ತೂ ಕೂಡ ನೀವು ಕಾಂಡ ಏನು ರೇಡಿಯಸ್ ಇರುತ್ತೆ ಗಿಡದಿಂದ, ಅದರಿಂದ ಒಂದು 2ರಿಂದ 3 ಅಡಿ ದೂರದಲ್ಲಿ ಸುತ್ತಾಕಾರದಲ್ಲಿ ಗೊಬ್ಬರವನ್ನು ಕೊಡಬೇಕಾಗ್ತದೆ. ಸೊ ಇದರಲ್ಲಿ ಏಲಕ್ಕಿ ತೋಟದಲ್ಲಿ ಅಗೆಯೋದಾಗಿರ್ಬೋದು ಅಥವಾ ಕೀಳೋದಾಗಿರ್ಬೋದು ಈ ಥರ ಏನೂ ಇಲ್ಲ. ರೋಟ್ರು ಟ್ರ್ಯಾಕ್ಟರ್ಗಳು ನೇಗಿಲನ್ನು ಇಳಿಸೋ ಹಾಗೆ ಇಲ್ಲ. ಸೊ ನಿಮಗೆ ನಾನು ಹೇಳಿದೆ, ಒಂದು ವರ್ಷದಲ್ಲಿ ಸಂಪೂರ್ಣ ಕಳೆ ಬರ್ದೋರ್ ರೀತಿ ಏಲಕ್ಕಿ ಬೆಳೆಯುತ್ತೆ, ಕಳೆನೇ ಬರಲ್ಲ, ಆ ಥರ ಸಂಪೂರ್ಣವಾಗಿ ಏಲಕ್ಕಿ ಬೆಳೆಯುತ್ತೆ. ಆಮೇಲೆ ಏನಾಗುತ್ತೆ, ನಮ್ಮ ಮಣ್ಣು ಫಲವತ್ತತೆಯಾಗಿ ಹ್ಯೂಮಸ್ ಕಂಟೆಂಟ್ ಅನ್ನೋದು ಏಲಕ್ಕಿನೇ ಕ್ರಿಯೇಟ್ ಮಾಡುತ್ತೆ. ಯಾಕೆಂದರೆ ಯಾವಾಗ ಸೂರ್ಯನ ನೆರಳು, ಸೂರ್ಯನ ರಶ್ಮಿ ಭೂಮಿಗೆ ತಲುಪೋದಿಲ್ವೋ ಆವಾಗ ಏನಾಗುತ್ತೆ, ಭೂಮಿಯಲ್ಲಿ ಬ್ಯಾಕ್ಟೀರಿಯಾಗಳು ಮತ್ತು ಎಲ್ಲ ವೃದ್ಧಿಸೋಕ್ಕೆ ಸ್ಟಾರ್ಟ್ ಆಗ್ತದೆ. ನೀವು ನೋಡಿ, ಸೂರ್ಯನ ರಶ್ಮಿ ಯಾವಾಗ ನೇರವಾಗಿ ದಿನಕ್ಕೆ ಒಂದು 6 ಗಂಟೆ 7 ಗಂಟೆ ಸಮಯ ನೇರವಾಗಿ ಭೂಮಿಯಲ್ಲಿ ಬೀಳುತ್ತೆ, ಅರ್ಧ ಅಡಿ ಭಾಗ ಪೂರ ಡ್ರೈ ಆಗಿಬಿಟ್ಟಿರುತ್ತೆ. ಸೊ ಅರ್ಧ ಅಡಿಲಿ ನಿಮ್ಗೆ ಎರೆಹುಳು ಇರಲ್ಲ, ಯಾವುದೇ ಒಂದು ಜೀವ ಜಂತುಗಳು ಇರಲ್ಲ. ಸೊ ನೀರು ಎಲ್ಲಿರುತ್ತೋ ಅಲ್ಲಿ ಜೀವ ಜಂತುಗಳು ಇರ್ತದೆ. ಸೊ ಮೂಲ ನಾವು ಭೂಮಿ ಉಗಮ ಆಗಿರೋದೇ ನೀರಿನ.
ಹೌದೌದು.
ಹಾಗಾಗಿ ತೇವಾಂಶವನ್ನು ಕಾಪಾಡ್ಕೊಳ್ಳಿ, ಅತಿ ತೇವಾಂಶ ಬೇಡ. ಸೊ ಈ ಥರ ಎಲ್ಲ ಒಂದು ಭಾಗಗಳ ಮೇಲೆ ಕಣ್ಣು ಹರಿಸಬೇಕು ರೈತರು. ಆಗ ನೀವು ಏಲಕ್ಕಿಯಲ್ಲಿ ಅಂದುಕೊಂಡಂಥ ಒಂದು ಹೆಚ್ಚಿನವಾದಂಥ ಇಳುವರಿನ ತೆಗಿಯಕ್ಕೆ ಸಾಧ್ಯ. ಆಮೇಲೆ ಇದೆಲ್ಲ ಆಯ್ತು. ಈಗ ನಮಗೆ ಡಿಸೀಸ್ ಮ್ಯಾನೇಜ್ಮೆಂಟ್ ಅಂತ ಬರುತ್ತೆ. ಸೊ ಡಿಸೀಸ್ ಮ್ಯಾನೇಜ್ಮೆಂಟಲ್ಲಿ ಏನಾಗುತ್ತೆ, ನಿಮಗೆ ಆ ರೋಗಗಳ ನಿರ್ವಹಣೆಯನ್ನು ಸರಿಯಾಗಿ ಮಾಡಬೇಕು. ನಾನು ಆಲ್ರೆಡಿ ಹೇಳಿದೆ, ಈಗ ನಮಗೆ ಯಾವಾಗ ಒಂದು ಮನುಷ್ಯನ ಲೈಫ್ಗೆ ಹೋಲಿಸ್ತೀನಿ ವ್ಯೂವರ್ಸ್ಗೆ ಅರ್ಥ ಆಗಲಿ ಅಂತ, ನಾವು ಒಳ್ಳೆಯ ಆಹಾರ, ನಿದ್ರೆ ಮತ್ತು ವ್ಯಾಯಾಮ, ಒಂದು ಜೀವನ ಕ್ರಮ ಶೈಲಿ ಚೆನ್ನಾಗಿದ್ದರೆ ಮನುಷ್ಯನಿಗೆ ರೋಗ ಬರಲ್ಲ.
ಕರೆಕ್ಟಾಗಿರ್ಬೇಕಲ್ಲ,
ಕರೆಕ್ಟಾಗಿರಬೇಕು. ನಾವು ಯಾವಾಗ ಬೇಕಾವಾಗ ತಿನ್ನೋದು, ಯಾವ ಥರ ಬೇಕಾದ ನಿದ್ರೆ ಇಲ್ಲ, ಸರಿಯಾಗಿ ದೈಹಿಕ ಶ್ರಮ ಜಾಸ್ತಿ ಆಯಿತು ಅಂದರೆ ನಮ್ಗೆ ರೋಗ ಬರುತ್ತೆ.
ಹೌದು
ಅಂದರೆ ರೆಸಿಸ್ಟೆನ್ಸ್ ಪವರ್ ಕಳ್ಕೊಳ್ತೀವಿ. ಸೇಮ್ ಗಿಡ ಏಲಕ್ಕಿಯಲ್ಲೂ ಅದೇ ಥರನೇ ನೀವು ಸರಿಯಾಗಿ time to time seasonal management ಅಂತ ಏನು ಕರಿತೀವಿ ಅದನ್ನು ವೈಜ್ಞಾನಿಕವಾಗಿ ನೀವು ನಿರ್ವಹಣೆ ಮಾಡಿದ್ದೇ ಆದಲ್ಲಿ ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ಅದನ್ನು ಹೊರತುಪಡಿಸಿ ನಾನು ನನ್ನ ಹತ್ರ ಯಾವುದೋ ಗೊಬ್ಬರ ಇದೆ, ಏನೋ ಸರ್ಕಾರಿ ಗೊಬ್ಬರ ತಂದೆ, ಅದನ್ನು ತಂದೆ, ಇಲ್ಲೇ ಸುಮ್ಮನೆ ಏನೋ ಮಾಡ್ತೀನಿ ಅಂತ ಅವೈಜ್ಞಾನಿಕವಾಗಿ ನಮ್ಮ ಮಣ್ಣನ್ನು ಅರ್ಥ ಮಾಡ್ಕೊಳ್ದಾನೆ. ಈಗ ಯಾವುದೇ ಒಬ್ಬ ವೈದ್ಯ ಒಬ್ಬ ಮನುಷ್ಯನಿಗೆ ಏನೇ ಒಂದು ಸಜೆಸ್ಟ್ ಮಾಡೋ ಬದಲು ಮಾತ್ರೆ ಅಥವಾ ಏನೋ ಒಂದು ಟ್ರೀಟ್ಮೆಂಟ್ ಮಾಡೋ ಬದಲು ಒಂದು ಅವರ ರಕ್ತದ ಸ್ಯಾಂಪಲ್ಲು ಅಥವಾ ಅವ್ರಿಗೆ ಏನೋ ಒಂದು ರೋಗ ಇದೆ ಅದರ ಟೆಸ್ಟನ್ನು ಮಾಡಿಸ್ತಾರೆ.
ಹೌದು, ಕರೆಕ್ಟ್ ಕರೆಕ್ಟ್,
ಯಾಕೆಂದರೆ ಅದನ್ನು ಆಧಾರಿತವಾಗಿ ಟ್ರೀಟ್ಮೆಂಟ್ ಕೊಡಬೇಕಾಗ ಅದು ಒಂದರ ಜೀವ ಹಾಳಾಗಲ್ಲ. ಇಲ್ಲ ನಾನು ಅಡ್ಡಾದಿಡ್ಡಿ ಯಾವ ಥರ ಬೇಕು ಜನರಲಾಗಿ ನಾನೇನೋ ಮಾಡ್ತೀನಿ ಅಂತ ಹೋದರೆ ಮನುಷ್ಯನ ಜೀವ ಹಾಳಾಗುತ್ತಲ್ಲ, ಸೇಮ್ ಅದೇ ಥರ.
ಹೌದು.
ಸೊ ಯಾಕೆ ಇಷ್ಟೆಲ್ಲ ನಾವು ಪರಿಗಣಿಸಬೇಕು ಅಂದರೆ, ಯಾಕೆ ಇಷ್ಟೆಲ್ಲ ಡೆಪ್ತಾಗಿ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀವಿ ಅಂದರೆ, ಇದು ಏಲಕ್ಕಿ ಒಂದು ಸೂಕ್ಷ್ಮ ಜಾತಿಯ ಬೆಳೆ. ಅಂದರೆ ಈಗ ನಾವು ನಾನ್ ಟ್ರೆಡಿಷ್ನಲ್ ಜಾಗದಲ್ಲಿ ಮಾಡೋಕ್ಕೆ ಹೊರಟಿದ್ದೀವಿ. ಈ ಕಡೆ ನಮ್ಮ ಭಾಗಗಳೇನಿದೆ, ಈ ತುಮಕೂರು, ಚಿತ್ರದುರ್ಗ ಅಥವಾ ಹಾವೇರಿ, ನಮ್ಮ ಮಂಡ್ಯ, ರಾಮನಗರ ಈ ಭಾಗಗಳಲ್ಲಿ ಇದು ಟ್ರೆಡಿಷನಲ್ ಬೆಳೆ ಅಲ್ಲ ಏಲಕ್ಕಿ. ಹಾಗಾಗಿ ರೈತರು ಎಲ್ಲ ಭಾಗಗಳಲ್ಲಿ ಗಮನ ಹರಿಸ್ಕೊಂಡಾಗ ನಾವು ಇದರಲ್ಲಿ ಫೇಲ್ಯೂರ್ ಅನ್ನೋದಾಗಲ್ಲ. ಸೊ ನಾವು ಬರೀ ಒಂದ್ರ ಕಡೆ ಮಾತ್ರ ಗಮನ ಹರಿಸ್ತೀನಿ, ಗೊಬ್ಬರ ಕೊಟ್ಬಿಟ್ರೆ ನನಗೆ ಇಳುವರಿ ಬಂದ್ಬಿಡುತ್ತೆ, ಈ ಥರ ಮೈಂಡ್ ಸೆಟ್ಟಲ್ಲಿ ಹೋಗಬೇಡಿ. ಸೊ ನಿಮ್ಮ ಒಂದು ಗಿಡದ ಏಜ್ ಎಷ್ಟು, ಪ್ರಮಾಣ ಎಷ್ಟು, ಅದಕ್ಕೆ ಎಷ್ಟು ಆ ಹಂತದಲ್ಲಿ ಆಹಾರಗಳನ್ನ ಕೊಡಬೇಕು, ಎಷ್ಟು ಕಂತಲ್ಲಿ ನಾನು ಕೊಡಬೇಕು, ಯಾವ ಯಾವ ಕೊರತೆ ನಮ್ಮ ಮಣ್ಣಲ್ಲಿದೆ. ಸೊ ಮೇಜರಾಗಿ ಏಲಕ್ಕಿಗೆ ಕಾಡುವಂಥದ್ದು ನ್ಯೂಟ್ರಿಷನ್ಗಳ ಕೊರತೆ ಬಂದು ಬೋರಾನು ಮತ್ತು ಮೆಗ್ನೀಷಿಯಮು ಮತ್ತು ಜಿಂಕು. ಸೊ ಈ ಮೂರು ಒಂದು ಅಂಶಗಳ ಕೊರತೆ ಮೇಜರಾಗಿ ಕಂಡು ಬರ್ತದೆ. ಅದನ್ನು ಫುಲ್ಫಿಲ್ ಮಾಡೋದ್ರ ಜೊತೆಗೆ ನಿಮ್ಮ ಮಣ್ಣಲ್ಲಿ ಏನಿದೆ ಏನಿಲ್ಲ ಅನ್ನೋದನ್ನು ನೀವು ತಿಳ್ಕೊಬೋದು. ನಿಮಗೆ ಹೆಚ್ಚಿನ ಡೌಟ್ ಬಂತು ಅಂದರೆ ನಮಗೆ ಸರ್ ನಂಬರನ್ನು ಕೊಟ್ಟಿರ್ತಾರೆ, ಅದಕ್ಕೆ ಕರೆ ಮಾಡಿ. ನಿಮ್ಗೆ ಏಲಕ್ಕಿ ಬೆಳೀತಾರಾಗಿರಲಿ ಅಥವಾ ಬೆಳೀಬೇಕು ಅನ್ನೋ ಇಂಟ್ರೆಸ್ಟ್ ಇರೋ ರೈತರು ಅದ್ರ ಬಗ್ಗೆ ವಿಚಾರಿಸ್ಕೊಳ್ಳಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ತೋಟವನ್ನು ವಿಸಿಟ್ ಮಾಡಿ. ಯಾಕೆಂದರೆ ಯಾರೇ ರೈತರಾದರೂ ಕೂಡ ನಷ್ಟವನ್ನು ಹೊಂದಬಾರ್ದು. ಇವೆಲ್ಲ ಕಮರ್ಷಿಯಲ್ ಕ್ರಾಪ್ಗಳು. ಸೊ ನೀವು ಎಷ್ಟು ನಿರ್ವಹಣೆ ಮಾಡ್ತೀರ, ನೀವು ಅತ್ಯುನ್ನತ ಗಿಡವನ್ನು ತಗೊಂಡೋಗಿ. ಸೊ ಒಂದು ಪ್ರಾರಂಭದ ಹಂತದಲ್ಲಿ ಕಲಿಯುವಂಥ ಸ್ಟೇಜಸಲ್ಲಿ ಸ್ವಲ್ಪ ಫೇಲ್ಯೂರ್ ಬಂದೇ ಬರುತ್ತೆ. ಏಲಕ್ಕಿಲಿ 10 to 20% ಸಾಧಾರಣವಾಗಿ ಫೇಲ್ಯೂರ್ ಇರುತ್ತೆ. ಬಟ್ ಅದನ್ನು ಹೊರತುಪಡಿಸಿ 80% ಅಥವಾ 50%, 100% ಗಿಡಗಳು ಫೇಲ್ಯೂರನ್ನು ಮಾಡ್ಕೋಬೇಡಿ, ಸರಿನಾ? ಸೊ ಹಂಗಾಗಿ ನಿಮಗೆ ಮಳೆಗಾಲದಲ್ಲಿ ನಾನು ಹೇಳಿದೆ, ಬಸಿಗಾಲುವೆಗಳನ್ನ ನಿರ್ವಹಣೆ ಮಾಡಿಕೊಂಡು, ಒಳ್ಳೆ ಗೊಬ್ಬರಗಳನ್ನ ನಿರ್ವಹಣೆ ಮಾಡಿಕೊಂಡು ರೆಸಿಸ್ಟೆನ್ಸ್ ಪವರ್ ಬಿಲ್ಡ್ ಆಗುತ್ತೆ. ಮತ್ತು ನಿಮ್ಗೇನಾಗುತ್ತೆ, ಇದು ಏನು ಫಂಗಲ್ ಇನ್ಫೆಕ್ಷನ್ ಬರೋದಿಲ್ಲ. ಕಟ್ಟೆ ರೋಗ, ಕೊಳೆ ರೋಗಗಳನ್ನು ರೆಸಿಸ್ಟೆನ್ಸ್ ಪವರ್ ಸ್ವಲ್ಪ ನಲ್ಯಾಣಿ ಗ್ರೀನ್ ಗೋಲ್ಡಲ್ಲಿ ಚೆನ್ನಾಗಿದೆ. ಮತ್ತು ನಿಮಗೆ ನಲ್ಯಾಣಿ ಗ್ರೀನ್ ಗೋಲ್ಡ್ ಈಗ ಆ ಥರ ರೋಗಗಳು ಬಂತು ಅಂದರೆ ನಮಗೆ ಕಾಪರ್ ಆಕ್ಸಿಕ್ಲೋರೈಡು ಅಥವಾ ಈ ಥರ ಮೆಟಲಾಕ್ಸಿಲ್ ಮ್ಯಾಂಕೋಜಬ್ ಈ ಥರ ಕೆಲವು ಫಂಗಿಸೈಡ್ಗಳನ್ನ ಯೂಸ್ ಮಾಡಿಕೊಂಡು ನಾವು ರೋಗವನ್ನು ಹತೋಟಿಯನ್ನು ಮಾಡ್ಬೋದು. ಆಮೇಲೆ ಇನ್ನೊಂದು ಪ್ರಮುಖವಾಗಿ ಥ್ರಿಪ್ಸು, ಮೈಟ್ಸು ಈ ಥರ ಸಣ್ಣ ಪುಟ್ಟ ಒಂದು ಕೀಟ ಬಾಧೆಗಳಿದೆ. ಅದಕ್ಕೆ ಕ್ವಿನಾಲ್ಫಾಸು ಅಥವಾ ಕ್ಲೋರೋಫರಿಫಾಸು ಅಥವಾ ಇಮಿಡಾಕ್ಲೋರೋಫೈಡ್ 13 EC ಅಥವಾ ಡೈಮಥೈಟ್ ಅಂತ ಈ ಥರ ಸುಮಾರು ನಿಮಗೆ ಬರ್ತದೆ. ಅದು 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 ಏನು ರೋಗದ ತೀವ್ರತೆ ಯಾವ ಥರ ಇದೆ, ಅದು ಒಂಥರ ಹುಳುವಿನ ಕಾಟ ಯಾವ ಥರ ಇದೆ, ಅದ್ರ ಮೇಲೆ ಯಾವ್ದ್ಯಾವ್ದು ರೆಕಮೆಂಡೇಷನು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದನ್ನ ನಾವು ಹೇಳ್ಕೊಡ್ತೀವಿ.
ಅದ್ರ ಮೇಲೆ ಡಿಪೆಂಡ್.
ಆಮೇಲೆ ರೈತರು ನೀವು ಹುಮ್ಮಸ್ಸಿದೆ ಸರಿ, ಒಂಥರ ಆತ್ರತೆ ಇರ್ತದೆ, ಮಾಡಬೇಕು ಬೆಳಿಬೇಕು ಅಂತ, ಹಣ ಗಳಿಸ್ಬೇಕು ಅಂತ ಎಲ್ಲರಿಗೂ ಸಹಜ. ಬಟ್ ಅಂದರೆ ಅದನ್ನು ತಿಳ್ಕೊಂಡು ಸಮಾಧಾನವಾಗಿ ಮಾಡಿ ಮತ್ತು ಅನುಭವವನ್ನು ತಗೊಳ್ಳಿ ಹೆಚ್ಚಿನದಾಗಿ. ಮತ್ತು ಹಂತ ಹಂತವಾಗಿ ಒಬ್ಬರು ಗೈಡೆನ್ಸ್ ಇಟ್ಕೊಂಡು ಮಾಡೋದ್ರಿಂದ ಲಾಸ್ ಆಗಲ್ಲ ಅಂತ ನನ್ನ ಅನಿಸಿಕೆ. ಸೊ ಈಗ ನಿಮ್ಮ ಒಪಿನಿಯನ್ ಏನಿರುತ್ತೋ ಅದು ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಅನಿಸಿಕೆ ಪ್ರಕಾರ ನಾವು ಈಗ ಇಷ್ಟೆಲ್ಲ ತಿಳ್ಕೊಂಡಿದ್ದೀವಿ, ಒಂದು ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಿದ್ದೀವಿ ಅಂದರೆ ನಾವು ಗೊತ್ತಿರೋರ ಹತ್ರ ಮತ್ತು ಸುಮಾರು ಟ್ರೆಡಿಷ್ನಲ್ ಆಗಿ ಪಾರಂಪರಿಕವಾಗಿ ಕೇರಳದಿಂದ ಮಾಡಿದವರು ಎಷ್ಟೋ ಜನರದ ಗೈಡೆನ್ಸನ್ನು ತಗೊಂಡು ನಾವು ಮಾಡ್ತಿದ್ದೀವಿ.
ಹೌದು, ಕರೆಕ್ಟ್.
ಸೊ ಉತ್ತಮವಾಗಿ ಬೆಳೆ ಬಂದಿದೆ. ಈ ಸಾರಿ ಕಂದುಗಳನ್ನ ಕೊಟ್ಟಿದ್ದೀವಿ. ಹಂಗಾಗಿ ಈಗ ಏಲಕ್ಕಿಲಿ ಇನ್ನೊಂದು ಪ್ರಮುಖವಾಗಿ ಏನು ಅಂದರೆ, ನೀವು ಕಂದುಗಳನ್ನ ಕೊಟ್ಟರೆ ಫಸಲು ಜಾಸ್ತಿ ಅಧಿಕವಾಗಿ ಬರಲ್ಲ. ಸೊ ಅದನ್ನು ಯಾರು ಅದು ದೃಷ್ಟಿಯಲ್ಲಿ ಇಟ್ಕೊಳ್ಳಿ. ನೀವು ಕಂದನ್ನು ಕೊಟ್ಟರೆ ಫಸಲು ಬರಲ್ಲ, ಫಸಲನ್ನು ತೆಗಿತೀನಿ ಅಂದರೆ ಕಂದನ್ನು ತೆಗೆಯುವಾಗಿಲ್ಲ. ಯಾಕೆಂದರೆ ಎಲ್ಲ ರೂಟ್ಸ್ ಎಲ್ಲ ಭಾಳ ಸೆನ್ಸಿಟಿವ್ ಇರೋದ್ರಿಂದ ನೀವು ರೂಟ್ಸನ್ನು ಡ್ಯಾಮೇಜ್ ಮಾಡಿದ್ರಿ, ಕಂದನ್ನು ಹಾಳು ಮಾಡ್ತಾ ಇದ್ದೀರಿ ಅಂದರೆ ಅದೇನಾಗುತ್ತೆ, ಗಿಡ ವೀಕ್ ಆಗ್ತಾ ಬರುತ್ತೆ ಮಾರಲ್ಲಿ, ಮತ್ತು ಅದು ಇಂಟರ್ನಲ್ಲಿ ರೆಸಿಸ್ಟೆನ್ಸ್ ಕೊರತೆ ಆಗುತ್ತೆ. ಹಂಗಾಗಿ ನಿಮಗೆ ಈ ಇಳುವರಿ ಅನ್ನೋದು ಅಧಿಕವಾಗಿ ಬರಲ್ಲ ಕಂದು ಕೊಟ್ಟ ವರ್ಷದಲ್ಲಿ. ಆ ಕಾರಣದಿಂದ ಕಂದನ್ನು ಕೊಡೋರು ಕಂದಿಗೆ ಸೀಮಿತವಾಗಿ ಇಟ್ಕೊಳ್ಳಿ ಕೆಲವು ಗೆಡ್ಡೆಗಳನ್ನ, ಮತ್ತು ಫಸಲು ತೆಗಿತೀನಿ ಅನ್ನೋರು ಕಂದನ್ನು ಕೊಡೋಕೆ ಹೋಗ್ಬೇಡಿ. ಇದೊಂದು ನನ್ನ ಪರ್ಸ್ನಲ್ ಸಜೆಷನು.